2025ರ ಕೃಷಿ ಜಾತ್ರೆಯಲ್ಲಿ ರೈತರ ಅಸಂಖ್ಯಾತ ಆಗಮನ. ಇಡೀ ಧಾರವಾಡ ಕೃಷಿ ವಿದ್ಯಾಲಯ ತುಂಬಿ ತುಳುಕುತ್ತಿದೆ. ಕೃಷಿಗೆ ಸಂಬಂಧಿಸಿದ ವೇದಿಕೆ ಕಾರ್ಯಕ್ರಮ, ಕೃಷಿ ಪರಿಕರಗಳ ಸ್ಟಾಲ್ಗಳು, ನಾನಾ ತರಹದ ಯಂತ್ರೋಪಕರಣಗಳು ಹಾಗೂ ಬೀಜ ಗೊಬ್ಬರಗಳು, ನೀರಾವರಿಗೆ ಸಂಬಂಧಿಸಿದ ಸ್ಟಾಲ್ಗಳು ರೈತರಿಂದ ಕಿಕ್ಕಿರಿದು ಕೂಡಿದೆ. ಭರ್ಜರಿ ವ್ಯಾಪಾರವೂ ನಡೆದಿದೆ. 865 ತಾಳಿನ ಕೂರಿಗಿ, ಸಣ್ಣ ಟ್ರ್ಯಾಕ್ಟರ್ ಕೂರಿಗಿ, ಬಲರಾಮ ರೆಂಟೆ ಹಾಗೂ ನೇಗಿಲು ಉತ್ತಮ ಗುಣಮಟ್ಟ ಹೊಂದಿದ್ದು ರೈತರ ಗಮನ ಸೆಳೆಯುತ್ತಿದೆ. ಈ ಸಂದರ್ಭದಲ್ಲಿ ನಮ್ಮ ಯೂಟ್ಯೂಬ್ ಸುದ್ದಿವಾಹಿನಿಯು ಹುಬ್ಬಳ್ಳಿಯ ಅಬ್ದುಲ್ಲಾ ಹೋಮ್ ಸ್ಟೋರ್ ಇಂಡಸ್ಟ್ರಿರವರ ಕೃಷಿ ಉಪಕರಣಗಳ ಮಾರಾಟ ಮಳಿಗೆಗೆ ಭೇಟಿ ನೀಡಿದ್ದು, ಅದರ ವರದಿ ನಿಮ್ಮ ಮುಂದೆ.
ಸತತವಾಗಿ ಈ SS ಕೂರಿಗೆಯನ್ನು ಮಾರ್ಕೆಟ್ ಅಲ್ಲಿ ಬಿಡುಗಡೆ ಮಾಡಿದ್ದೇವೆ. ಇದರಿಂದ ಸುಮಾರಾಗಿ ಒಂದು 200 ಜನ, 200 ಕಸ್ಟಮರ್ಸ್, ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಇದ್ದಾರೆ. ನಮ್ಮ ಏನು ಇಲ್ಲಿವರೆಗೆ ಯಾರಿಗೂ ಏನು ತೊಂದರೆ ಆಗಿಲ್ಲ. ಹೀಗಾಗಿ ನಮ್ದು ಪ್ರಾಡಕ್ಟ್ ಪೂರಾ ಕಂಪ್ಲೀಟ್ SS ಇರುವುದರಿಂದ ಎಲ್ಲರಿಗೂ ಸಂತೋಷ ಜನಕ್ಕಿರುತ್ತದೆ ಅಂತೇಳಿ ನಾನು ಇದರಿಂದ ಬಯಸ್ತಾ ಇದ್ದೇನೆ. ಸೊ ತಮ್ಮರಿಗೆ ಎಲ್ಲರಿಗೂ ಏನು ವಿನಂತಿ ಅಂದ್ರ, ಈ ಒಳ್ಳೆ ಕ್ವಾಲಿಟಿ ಇರೋದ್ರಿಂದ ತಮಗೆ ಒಳ್ಳೆ ಅದ್ರದ್ದು ಪ್ರಾಡಕ್ಟ್ ಬರ್ಬೋದು ಅಥವಾ ರಿಸಲ್ಟ್ ಬರ್ಬೋದು ಅಂತೇಳಿ ನಮಗೆ ಹೇಳಬಲ್ಲೆ.
ನನ್ನ ಹೆಸರು ಇಸ್ಮಾಯಿಲ್ ಅಂತ ಹೇಳ್ಬಿಟ್ಟು, ಹೋಮ್ ಸ್ಟೋನ್ ಇಂಡಸ್ಟ್ರಿ ಅಂತ ಹೇಳಿ. ನಾವು ಕೂರಿಗೆ ಮತ್ತು ಬೆಂಡ್ ಫಾರ್ಮ್, ಬಲರಾಮ್ ಮತ್ತು ಗುರುರಾಜನ್ನ ಮಾಡ್ತಾ ಇದ್ದೀವಿ. ಇದು ಬಂದ್ಬಿಟ್ಟು ಫುಲ್ SS steel. ಇದು ಗುಡಿಸಲ್ ಪಟ್ಟಿ ಮತ್ತು ಬೆಳಸಾಲ್ SS ಇಂದ ಕೂಡಿರುತ್ತೆ. ಇದು 20 mm ಟ್ಯೂಬ್ ಅಲ್ಲಿ ಯೂಸ್ ಮಾಡಿರ್ತೀವಿ. ಮತ್ತೆ ಇದ್ರ ಪ್ರೈಸ್ ಬಂದ್ಬಿಟ್ಟು 1,85,000. ನಾವೆಲ್ಲ ಡಿಸ್ಕೌಂಟ್ ಮಾಡ್ಬಿಟ್ಟು 1,40,000 ಅಲ್ಲಿ ನಾವು ಮಾರ್ಕೆಟ್ ಅಲ್ಲಿ ಬಿಡುಗಡೆ ಮಾಡ್ತಾ ಇದ್ದೀವಿ. ಇದು ಪ್ಯೂರ್ ಸ್ಟೀಲ್ ಆಗಿರೋದ್ರಿಂದ 6ರಿಂದ 7 ವರ್ಷ ತನಕ ಜಂಗ್ ಹಿಡಿಯಲ್ಲ. ಮತ್ತೆ ಇದ್ರದ ನಮ್ಮಲ್ಲಿ ಎಕ್ಸ್ಚೇಂಜ್ ಆಫರ್ಸ್ ಒಂದಿದೆ. ನಿಮ್ಮ ಹಳೆ ಕೂರ್ಗಿ, ಯಾವುದೇ ತರನಾದಂತ ಕೂರ್ಗಿಯನ್ನು ಕೊಟ್ರೆ ನಾವು 15,000 ರೂಪಾಯಿ ಡಿಸ್ಕೌಂಟ್ ಮಾಡ್ತಾ ಇದೀವಿ.
Servicing sir?
Servicing within 48 hours ಅಲ್ಲಿ ನಮ್ಮ ಸರ್ವಿಸ್ ಮ್ಯಾನ್ ಬಂದ್ಬಿಟ್ಟು ನಿಮ್ಮ ಒಂದೊಂದು ಸರ್ವಿಸ್ ಕೊಟ್ಟು ಹೋಗ್ತಾನೆ.
ಅವ್ರು ಯಾವಾಗ ಫ್ರೀ ಸರ್ವಿಸ್ ಇರುತ್ತೆ ಸರ್?
ಹೌದು, ವಿತಿನ್ 48 ಅವರ್ಸ್ ಅಲ್ಲಿ ಬಂದ್ಬಿಟ್ಟು ಸರ್ವಿಸ್ ಕೊಡ್ತಾನೆ.
ಡೀಲರ್ ಎಲ್ಲಿ ಎಲ್ಲಿ ಬ್ರಾಂಚಸ್ ಸರ್? ಆಫೀಸ್ ಎಲ್ಲಿ?
ನಮ್ದು ಬೆಳವಾಡಿ, ಹಿರೇಬಾಗೇವಾಡಿ.
ಬೆಳವಾಡಿ.
ಬಾಗಲಕೋಟ್, ಬಿಜಾಪುರ್ ಮತ್ತು ಇದು ರಾಣೆಬೆನ್ನೂರು, ಗದಗ ನಮ್ ಡಿಸ್ಟ್ರಿಬ್ಯೂಟರ್ಸ್ ಇದ್ದಾರೆ.
ಡಿಸ್ಟ್ರಿಬ್ಯೂಟರ್ ಇದ್ದಾರೆ ಸರ್.
ಹೌದು. ಇಲ್ಲಿ ಇದು ಗೊಬ್ಬರದು. ನಾವು ಗೊಬ್ಬರವನ್ನ ತೆಗಿಲಿಕ್ಕೆ ಹಿಂದ್ಗಡೆ ಒಂದು ಪ್ಲೇಟ್ ಮಾಡಿದೀವಿ. ಆಮೇಲೆ ಇದು ಬೀಜದ್ದು, ಇದು ಗೊಬ್ಬರದನ್ನು ಅದೇ ತರನಾಗಿ ಏನ್ ಮಾಡಿದೀವಿ, ಬಿತ್ತೋ ಕೆಲಸ ಮುಗಿದ ಮೇಲೆ ಗೊಬ್ಬರವನ್ನ ಕ್ಲೀನ್ ಆಗಿ ತೆಗೆಯುವಂಗೆ ಒಂದು ಪ್ಲೇಟ್ ಅನ್ನ ಅರೇಂಜ್ ಮಾಡಿದೀವಿ ಇದಕ್ಕೆ. ಹೌದು.
ಈ ಕಡೆ ಬಂದ್ರೆ ಸರ್, ಎರಡು ಸೈಡ್ ಗೊಬ್ಬರ ಹಾಕ್ಬೋದು.
ಹಾ, ಎರಡ್ ಸೈಡ್, ಎರಡ್ ಕಡೆ ಗೊಬ್ಬರ ಹಾಕ್ಬೋದು, ಎರಡ್ ಕಡೆ ಬೀಜ ಹಾಕ್ಬೋದು.
ಎರಡು ಕಡೆ ಬೀಜ, ಎರಡು ಕಡೆ ಗೊಬ್ಬರ.
ಹೌದು.
ಇಲ್ಲೊಬ್ರು, ಅಲ್ಲೊಬ್ರು.
ಹೌದೌದು.
ಈ ತರ ಸ್ಪೇಸ್ ಇದೆ.
ಆಮೇಲೆ ಇನ್ನೊಂದೇನಂತಂದ್ರೆ, ಯಾರಿಗೆ ಬೆಳಸಾಲ್ ಬೇಡ ಅಲ್ಲ, ಅವ್ರಿಗೆ ನಾವು ಬೆಂಡ್ ಫಾರ್ಮ್ ಕೊಡ್ತೀವಿ.
ಬೆಳಸಾಲ್ ಬೇಡ ಅಂದ್ರೆ?
ಬೆಂಡ್ ಫಾರ್ಮ್ ಕೊಡ್ತೀವಿ.
ಬೆಂಡ್ ಫಾರ್ಮ್ ಕೊಡ್ತೀರಾ?
ಹೌದು.
ಯಾವ ರೀತಿ ಬರುತ್ತೆ ಸರ್?
ಅದು ಬೆಂಟೋನ್ ತಂದಿಲ್ಲ.
ಹಾ ರೀ.
ಅದು SS ಬೆಳಸಾಲಿದೆ.
ಕಡೆ ಬೆಳಸಾಲ.
ಹೌದು, ಇದು 10 ವರ್ಷ ತನಕ ಬಾಳಿಕೆ ಬರುತ್ತೆ.
ಓಕೆ. ಹಾ, 10 ವರ್ಷ ಬಾಳಿಗೆ ಬರುತ್ತೆ. ಹಾ ಹಾ ಹಾ.
ಬಾಕ್ಸ್ ಬೀಜ ಆಗ್ಲಿ ಗೊಬ್ಬರ ಆಗ್ಲಿ ಒಂದ್ ಪೀಸು ಇದ್ರಲ್ಲಿ ಉಳಿಯಲ್ಲ, ಎಲ್ಲವೂ ಕೆಳಗಡೆ ಹೋಗ್ಬಿಡ್ತದೆ.
ಎಲ್ಲ ಕೆಳಗಡೆ ಹೋಗುತ್ತೆ.
ಗೊಬ್ಬರ ನಿಂತ್ಕೊಳ್ಳೋದ್ರಿಂದ ಸ್ಟೀಲ್ ಹಾಳಾಗತ್ತೆ. ನಾವು ಒಂದ್ ಪೀಸು ಇದ್ರಲ್ಲಿ ಉಳಿಬಾರ್ದು ಅನ್ನೋ ತರ ಒಂದು ಅಡ್ಜಸ್ಟ್ ಮಾಡಿದೀವಿ ಇದಕ್ಕೆ. ಬಾಕ್ಸ್ ಹೆಡ್ ಮತ್ತು ಫ್ರೇಮ್ ಬಂದ್ಬಿಟ್ಟು SS ಅಲ್ಲಿ ಇರುತ್ತೆ.
ಇದು ಹೇಳಿ.
ಇದು ಬಾಕ್ಸ್ ಹೆಡ್ ಮತ್ತು ಫ್ರೇಮ್ ಬಂದ್ಬಿಟ್ಟು SS ಇರುತ್ತೆ.
ಓಕೆ.
ಇದು ಫ್ರೇಮ್ ಮತ್ತು ಗುಡಿಸಲ್ ಪಟ್ಟಿ ಎಲ್ಲ MS ಅಲ್ಲಿ ಇರುತ್ತೆ. ಇದ್ರ ಕಾಸ್ಟ್ ಬಂದ್ಬಿಟ್ಟು ಮಾರ್ಕೆಟ್ ಕಾಸ್ಟ್ ಬಂದ್ಬಿಟ್ಟು 1,25,000.
ಸಬ್ಸಿಡಿ ಆಗುತ್ತೆ ಸರ್?
ಇದು 80,000 ಅಲ್ಲಿ ಕೃಷಿ ಮೇಳದಲ್ಲಿ ಬುಕ್ ಮಾಡಿದ್ರೆ 80,000 ಅಲ್ಲಿ ನಾವು ಬುಕ್ ಮಾಡ್ಕೋತಾ ಇದೀವಿ. ಮತ್ತೆ ನಮ್ಮ ಫ್ಯಾಕ್ಟ್ರಿ ಬಂದ್ಬಿಟ್ಟು ನೀವು ಬುಕ್ ಮಾಡಿದ್ರೆ 85,000 ರುಪೀಸ್.
ಇಲ್ಲಿ ಬುಕ್ ಮಾಡಿದ್ರೆ ಎಷ್ಟು ಕಡಿಮೆ ಆಗುತ್ತೆ ಸರ್?
5,000 ರುಪೀಸ್ ಡಿಸ್ಕೌಂಟ್ ಇದೆ.
5,000 ಕಡಿಮೆ ಆಗುತ್ತೆ. ಕೃಷಿ ಮೇಳದಲ್ಲಿ ಬುಕ್ ಮಾಡಿದ್ರೆ 5,000 ಕಡಿಮೆ ಆಗುತ್ತೆ.
ಎಸ್, ಹೌದು, ಹೆಚ್ಚಿಗೆ ಆಗುತ್ತೆ.
ಆಫೀಸಲ್ಲಿ ಬಂದ್ರೆ 5,000 ಹೆಚ್ಚಾಗುತ್ತೆ. ರೈತರಿಗೆ ಒಂದು ಆಫರ್ ಇಟ್ಟಿದ್ರ?
ಎಸ್ ಹೌದು. 99164255294. ಇದು ನಾಲ್ಕು ತಾಳಿನ ಕೂರ್ಗಿ ಬಂದ್ಬಿಟ್ಟು 30, 25 HP, 28 HP, 27 HP ಗಾಡಿಗಳಿಗೆ ನಡೆಯುತ್ತೆ.
ಇದು ಪ್ರೈಸ್ ಬಂದು ಸರ್?
ಇದು ಮಾರ್ಕೆಟ್ ಕಾಸ್ಟ್ ಬಂದ್ಬಿಟ್ಟು 72,000.
ಮಾರ್ಕೆಟ್ ಕಾಸ್ಟ್ ಬಂದು 72,000.
ನಾವು ಡಿಸ್ಕೌಂಟ್ ಮಾಡಿ 65,000 ಕೊಡ್ತಾ ಇದೀವಿ.
65,000.
ಇದು ಕೃಷಿ ಮೇಳದಲ್ಲಿ ಬುಕ್ ಮಾಡಿದ್ರೆ 60,000 ರೂಪಾಯಿದಲ್ಲಿ ಬುಕಿಂಗ್ ಮಾಡ್ಕೊತಾ ಇದೀವಿ.
ಇದು 5,000 ರೂಪಾಯಿ ಡಿಸ್ಕೌಂಟ್ ಇದೆ ಸರ್. ಕೃಷಿ ಮೇಳದಲ್ಲಿ ಬುಕ್ ಮಾಡಿ ರೈತರಿಗೆ ಆಫರ್ ಇಟ್ಟಿದ್ದೀರಾ?
ಹೌದೌದು ಹೌದು. ಆಮೇಲೆ ಇವ್ರಿಗೆ ಬೆಳಸಾಲ್ ಬೇಕಂದ್ರೆ ಬೆಳಸಾಲ್ ಕೊಡ್ತೀವಿ ಕುರ್ಗಿ ಜೊತೆ, ಬೇಡ ಅಂದ್ರೆ ಬೆಂಡ್ ಫಾರ್ಮ್ ಕೊಡ್ತೀವಿ.
ಹಾ ಹಾ.
ವಿತ್ ಇನ್ 48 ಅವರ್ಸ್ ಅಲ್ಲಿ ನಮ್ಮ ಹುಡುಗ ಬಂದ್ಬಿಟ್ಟು ಸರ್ವಿಸ್ ಕೊಟ್ಟು ಹೋಗ್ತಾನೆ.
Okay okay sir. Subsidy ಸಬ್ಸಿಡಿ में क्या कुछ रहा तो सब।
ಆ? ಇದು 4 ಡಾಲರ್ ಸಬ್ಸಿಡಿ ಇಲ್ಲ, ಮಾರ್ಕೆಟ್ ಪ್ರೈಸ್ ಗಿಂತ ನಾವು ಕಡಿಮೆ ಕೊಡ್ತಾ ಇದೀವಿ, ಕೇವಲ 60,000.
ನಮಸ್ಕಾರ. ಹೋಮ್ ಸ್ಟೋನ್ ವತಿಯಿಂದ ಈ 2025 ಕೃಷಿ ಮೇಳಕ್ಕೆ ಎಲ್ಲ ರೈತ ಬಾಂಧವರಿಗೆ welcome ಮಾಡ್ಕೊಂತ ಜನ ರೈತರು ಹೆಚ್ಚಿಗೆ ಬಂದಿದ್ದಾರೆ. ಅದು ತುಂಬಾ ಖುಷಿ ಆಗಿದೆ. ಆದ್ರೂ ಕೂಡ ನಾ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಎಂದು ಬಯಸುತ್ತೇನೆ. Thanks, ತುಂಬಾ thanks.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.